ರಾಜ್ಯದಲ್ಲಿ ಹೆಚ್ಚಾಗುತ್ತಿರುವ ದರೋಡೆ ಪ್ರಕರಣಗಳು, ಸಾರ್ವಜನಿಕರು ಜಾಗೃತಿ ವಹಿಸಲು MOODALAKIRANA ಮನವಿ. ಇನ್ನು ವಿಷಯಕ್ಕೆ ಬರೋಣ. ಮುಳಬಾಗಿಲು ನಗರದ ಪೂಲ್ಚಂದ್ ಲೇಔಟ್ನಲ್ಲಿ ಅನುಮಾನಾಸ್ಪದ ಯುವಕರ ಓಡಾಟ ತಡವಾಗಿ ಬೆಳಕಿಗೆ ಬಂದ ವರದಿ. ಕಳೆದ ವಾರ ಪೂಲ್ಚಂದ್ ಲೇಔಟ್ನಲ್ಲಿ ಬೆಳಗ್ಗೆ ಸುಮಾರು 5 ಗಂಟೆ ಸಮಯದಲ್ಲಿ ರೋಟರಿ ಕ್ಲಬ್ ಕಟ್ಟಡದ ಮಹಡಿಯಲ್ಲಿ ಯೋಗಾಸನ ಮಾಡುವ ಮಹಿಳೆಯರು ಬರುವ ಸಮಯದಲ್ಲಿ ಪ್ರಮೀಳಾ ಎನ್ನುವರು ಯೋಗ ಮಾಡಲು ಮನೆಯಿಂದ ಹೊರಬಂದು ಪಕ್ಕದ ರೋಟರಿ ಕ್ಲಬ್ನಲ್ಲಿ ಯೋಗಾಸನ ಮಾಡಲು ಬಂದಾಗ ದಿಢೀರನೆ ದ್ವಿಚಕ್ರ ವಾಹನದಲ್ಲಿ ಬಂದ ಮೂವರು ಯುವಕರು ಮುಖಕ್ಕೆ ಮಾಸ್ಕ್ ಧರಿಸಿ ಕೈಚೀಲದಲ್ಲಿ ಮಾರಕಾಸ್ತ್ರಗಳನ್ನು ಇಟ್ಟುಕೊಂಡು ಬಂದು ಅನುಮಾನಾಸ್ಪದ ರೀತಿ ವರ್ತಿಸುತ್ತಿರುವಾಗ ಅದೇ ಸಮಯದಲ್ಲಿ ಪಕ್ಕದ ಬೀದಿಯಿಂದ ಯೋಗಾಸನ ಮಾಡಲು ಇನ್ನೊಬ್ಬ ಮಹಿಳೆ ಬಂದಾಗ ಬಂದಿದ್ದ ಯುವಕರು ದಿಕ್ಕಾಪಾಲಾಗಿ ಓಡಿದ ರೀತಿ ನೋಡಿ ಗಾಬರಿಗೊಂಡ ಮಹಿಳೆಯರು, ನಾವು ಯಾವತ್ತೂ ಈ ಹುಡುಗರನ್ನು ಈ ಏರಿಯಾದಲ್ಲಿ ನೋಡಿಲ್ಲ, ಬೆಳಗಿನ ಜಾವ 5 ಗಂಟೆ ಸಮಯದಲ್ಲಿ ಇವರಿಗೇನು ಕೆಲಸ ಎಂದು ಭಯಭೀತರಾಗಿದ್ದಾರೆ. ಇನ್ನು ಅದೇ ಬಡಾವಣೆಯ ಸುತ್ತಮುತ್ತಲಿನ ಮನೆಗಳಲ್ಲಿ ಇತ್ತೀಚೆಗೆ ಕಳ್ಳತನವಾಗಿದ್ದು ಮುಳಬಾಗಿಲು ನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಾರ್ವಜನಿಕರೇ, ನಾವು ನಮ್ಮ ಪೊಲೀಸರು ಎಲ್ಲವೂ ಮಾಡಬೇಕು, ಆದರೆ ನಮ್ಮ ಸರ್ಕಾರಗಳು ಜನಸಂಖ್ಯೆಯ ಆಧಾರದ ಮೇಲೆ ಪೊಲೀಸ್ ವ್ಯವಸ್ಥೆ ಮಾಡಬೇಕಾಗಿದೆ. ಪೊಲೀಸ್ ಬೀಟ್ ಹೆಚ್ಚಿಸಲು ಮನವಿ ಮಾಡಿ. ನಾವು ನಮ್ಮ ಜಾಗೃತಿ ಅತ್ಯವಶ್ಯಕ. ಇಂತಹ ಪ್ರಕರಣಗಳು ಆದಾಗ ಬಡಾವಣೆಯ ಬೀದಿಯಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಅನುಮಾನಾಸ್ಪದರು ಕಾಣಿಸಿಕೊಂಡಾಗ ಕೂಡಲೇ ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಿ. ಇಂತಹ ಘಟನೆಗಳು ನಡೆಯದಂತೆ ಎಚ್ಚರಾಗೋಣ.
ನನ್ನ ಹೆಸರು ಪ್ರಮೀಳಾ ಅಂತ. ನಾನು ಇಲ್ಲಿ ಮುತ್ಯಾಲಪೇಟೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಹತ್ರ ರೋಟ್ರಿ ಶಾಖೆ ಅಂತ ಇದೆ, ಅಲ್ಲಿ ಯೋಗ ಮಾಡ್ತೀನಿ. ಬೆಳಗ್ಗೆ 5:30ಗೆ ಬಾಗಿಲು ತೆಗೆದೆ. ಅವಾಗೇನೋ ಗಾಡಿ ಸೌಂಡ್ ಆದಂಗೆ ಆಯಿತು. ಹೊರಗಡೆಗೆ ಬಂದೆ, ನೋಡಿದ್ರೆ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಕಡೆಯಿಂದ ಯಾವುದೋ ಒಂದು ಗಾಡಿ ಬಂತು. 3 ಜನ ಹುಡುಗರು ಬಂದರು, ಒಂದು 17-18 ವರ್ಷ ಆಗಿರುತ್ತೆ. ಮತ್ತು 3 ಜನನೂ ಒಂದೇ ಥರ ಜರ್ಕಿನ್ ಹಾಕ್ಕೊಂಡಿದ್ರು. ಒಬ್ಬ ಹುಡುಗನ ಮಾತ್ರ ಹಿಂದೆ ಬ್ಯಾಗ್ ಹಾಕ್ಕೊಂಡಿದ್ನು, ಕೈಯಲ್ಲಿ ರ್ಯಾಡ್ ಹಿಡ್ಕೊಂಡಿದ್ನು, ಇನ್ನಿಬ್ಬರು ಏನೂ ಇರಲಿಲ್ಲ. ಮತ್ತು ಬಂದಿದ್ದ ತಕ್ಷಣ ಇಲ್ಲಿ ಮನೆ ಹತ್ರನೇ ಬಂದು ಗಾಡಿ ನಿಲ್ಲಿಸಿದ್ರು. ಮತ್ತೆ ಬಂದು ಹೊರಗಡೆ ನೋಡಿದೆ, ಒಬ್ಬ ಹುಡುಗನ ಮತ್ತೆ ಈ ಕಡೆ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಕಡೆಗೆ ಹೊರ್ಟೋದ, ಬ್ಯಾಗು ಮತ್ತು ಇದು ಹಿಡ್ಕೊಂಡಿರೋ ಹುಡುಗ. ಇನ್ನೊಬ್ಬ ಹುಡುಗ ಸ್ವಲ್ಪ ಹೊತ್ತು ಗಾಡಿಯಲ್ಲೇ ಕೂತ್ಕೊಂಡಿದ್ದ. ಒಬ್ಬನ ಮಾತ್ರ ಇಳ್ದು ಈ ಕಡೆ ಹೊರ್ಗಡೆ ಆ ಕಡೆಗೆ ಹೋದ. ಆ ಕಡೆಯಿಂದ ಒಬ್ಬ ಅಕ್ಕ ಬಂದರು. ಬಂದಿದ್ದೆ ಮತ್ತು ನನ್ನನ್ನು ಕಿಟಕಿಯಲ್ಲಿ ಕರೆದಿದ್ದಾರೆ. ಆ ಅಕ್ಕಾಗ ನೋಡೋಷ್ಟ್ರೊಳಗೆ ಭಯ ಎತ್ಕೊಂಡ್ಬಿಟ್ಟಿದೆ. ಮತ್ತು ನನ್ನ ಹೆಸ್ರು ಕರೆದಿದ್ದಾಳೆ. ಮತ್ತು ನಾನು ಈ ಕಡೆ ಇದ್ದೆ. ಮತ್ತೆ ಬಂದ್ಲು, ಯಾರೋ ಇವ್ರು ಈ ಥರ ಬಂದ್ರಲ್ಲಮ್ಮ, ನನಗೆ ಭಯ ಆಯಿತು ಅಂತ. ನನಗೂ ಭಯ ಆಯಿತು, ಅದಕ್ಕೆ ನಾನು ಬಂದುಬಿಟ್ಟೆ ನೋಡು, ಒಳಗಡೆ ಹೋಗೋಣ ಅಂತ. ಹಂಗೆ ಯಾರೂ ಅಷ್ಟೇ ಈ ಥರ ಬೆಳಗ್ಗೆ ಬಾಗಿಲು ಹಾಕ್ಕೊಂಡು ಇರಬೇಕು. ಇವಾಗೇನೋ ಈ ಥರ ಓಡಾಡ್ತಾ ಇದ್ದಾರೆ ಹುಡುಗರು, ಗೊತ್ತಿಲ್ಲ, ನೋಡಿಲ್ಲ ಅಣ್ಣ, ನಾನು ಯಾವತ್ತೂ ನೋಡಿಲ್ಲ.
ಯಾವತ್ತೂ ನೋಡಿದ್ದೀರ ಅವ್ರನ್ನ? ಯಾರು ನೋಡಿಲ್ಲ.
ಹ್ಞೂ ನೋಡಿಲ್ಲ.
ಈ ನಿಮ್ಗೆ ಯಾರು ಆ ಟೈಮಲ್ಲಿ ಆ ಟೈಪ್ ಯಾರು ಬರಲ್ಲ ಈ
ಹ್ಞೂ ಯಾರೂ ಗೊತ್ತಿಲ್ಲಣ್ಣ.
ಪರಿಚಯ ಯಾರಿಲ್ಲ.
ಕಡೆ.
ಹ್ಞೂ ಇಲ್ಲ, ಯಾರೂ ಪರಿಚಯ ಇಲ್ಲ. ನಾವು ನೋಡೋಷ್ಟ್ರೊಳಗೆ ನನಗೆ ಭಯ ಆಯ್ತದು. ಆ ಥರ ಇದ್ರಲ್ಲ ಚಿಕ್ಕ ಹುಡುಗರು.
ಮತ್ತೆ ಅವ್ರು ಗಾಬರಿಗೊಂಡು ನೀವು
ಇಲ್ಲಿ ನಿಲ್ಲಿಸಿದ್ರು ಗಾಡಿ, ಮತ್ತೆ ಈ ಕಡೆಗೆ ತಿರ್ಸ್ಕೊಂಡು ಇಲ್ಲಿಗೆ ಬಂದ್ರಣ್ಣ. ಮತ್ತೆ ಆ ಹುಡುಗ ಇಳಿದ್ಬಿಟ್ಟು ಒಬ್ಬ ಹುಡುಗ ಈ ಕಡೆ ಆ ಕಡೆ ನೋಡಿದ್ದೆ, ಈ ಕಡೆಯಿಂದ ಹಿಂಗೆ ಇಳಿದು ಹಿಂಗೆ ಮುಂದ್ಗಡೆ ಈ ಕಡೆಗೆ ಬರಲಿಲ್ಲ, ಗೇಟ್ ತೆಗ್ದಿದ್ವು ಆದರೆ ಒಳಗಡೆಗೆ ಬರಲಿಲ್ಲ, ಈ ಕಡೆಯಿಂದನೇ ಹಿಂಗೆ ಹೋದ. ಇವರಿಬ್ರು ಮಾತ್ರ ಒಬ್ಬ ಹುಡುಗನ ಸ್ವಲ್ಪ ಹೊತ್ತು ಗಾಡಿ ಮೇಲೇನೆ ಕೂತ್ಕೊಂಡಿದ್ದ, ಒಬ್ಬನು ಮಾತ್ರ ಇಳ್ದು ಆ ಕಡೆಗೆ ಹೋದ. ಮತ್ತೆ ಈ ಕಡೆಯಿಂದ ಹೋಗಿ ಮತ್ತೆ ಫೋನ್ ಮಾಡ್ಕೊಂಡ್ರೇನೋ ಅಂತ ಮತ್ತೆ ಯೋಗಾಗ ಇನ್ನೂ ಆ ಕಡೆಯಿಂದ ಬರ್ತಾರೆ ಅವ್ರು ಅಂದರು. ಗಾಡಿಲ ಇದ್ರು ಹಚ್ಚಿರಿ ಫೋನ್ చేసి ತಿರ್ಗಿ ಆಯ್ಪಿಟ್ಲು వచ్చి ಗಾಡಿಲ ಮುಗ್ಗರು ಎಲ್ಪೈರಿ ಅಂತ. ಆ ಥರ ಆಗಿದೆ ಅಣ್ಣ.
ಮಾಮೂಲಿ ನೀವು 5 ಗಂಟೆಗೆ ಬೆಳಗ್ಗೆ ಎದ್ದೇಳಿ ಯೋಗಕ್ಕೆ ನಿಮ್ಮ
ಹಾಂ, 5:30ಗೆ ಬಾ. ಹ್ಞೂ, ಯೋಗ ಕ್ಲಾಸ್ಗೆ.
ಯೋಗ ಕ್ಲಾಸ್
ಮನೆ ಪಕ್ಕದಲ್ಲೇ ಇರೋದು.
ಹ್ಞೂ ಹ್ಞೂ ಅಣ್ಣ, ಮನೆ ಪಕ್ಕದಲ್ಲೇ ಇರೋದು.
ರೋಟರಿ ಕ್ಲಬ್
ಬೆಳಗ್ಗೆ ಗಾಬರಿ ಆಗಿದೆ ನಿಮಗೆ.
ಹ್ಞೂ ಹ್ಞೂ ಅಣ್ಣ, ತುಂಬ ಕೈ ಕಾಲೆಲ್ಲ ನಡುಕ ಬಂತು, ಓಡಿ ಮನೆಗೆ ಹೊಟ್ಟೋಗೋಣ ಅಂತ ಇಳ್ದು ಬಾಗಿಲು ಕೂಡ ಆಗಲಿಲ್ಲ, ಈಚೆಗೆ ಬಂದುಬಿಟ್ಟೆ ಹೊಟ್ಟೋಗೋಣ ಹೋಗಲಿ ಅಂತ. ಮತ್ತು ಅವರು ಅಷ್ಟೊತ್ತಿಗೆ ಇನ್ನೂ ಬೈಕ ಬಂದರು, ಅವ್ರಿಗೂ ಭಯ ಆಯಿತೋ ಏನೋ ಗೊತ್ತಿಲ್ಲ, ಹೊರ್ಟೋದ್ರು.
ಸರ್, ಇಲ್ಲಿ ಒಂದು 6-7 ವರ್ಷಗಳ ಹಿಂದೆ ಇದೇ ಜಾಗದಲ್ಲಿ ಒಂದು 2 ಪಲ್ಸರ್ ಬೈಕ್ಗಳನ್ನು ತಗೊಂಡೋಗಿದ್ದಾರೆ.
ಕಳ್ತನ ಆಗಿದೆ.
ಕಳ್ಳತನ ಆಗಿದೆ. ಅದನ್ನು ಪೊಲೀಸ್ ಕಂಪ್ಲೇಂಟು ಕೊಟ್ವಿ, ಏನೂ ಆಗಿಲ್ಲ. ಬಟ್ ಇವತ್ತಾಗಿರೋದು ಅಂದರೆ ಅವರು ಪರ್ಟಿಕ್ಯುಲರ್ ಆಗಿ ಇದೇ ವಿಷಯಕ್ಕೆ ಬಂದು ಅವರೇನು ಇಲ್ಲೇ ಬಂದು ಗಾಡಿ ನಿಲ್ಲಿಸಿದ್ದಾರೆ. ಅಂದರೆ ಅವರು ಉದ್ದೇಶ ಏನೋ ಕಳ್ಳತನ ಮಾಡೋದಕ್ಕೆ ಬಂದಿದ್ದಾರೆ. ಹೀಗಾಗಿ
ಬೆಳಿಗ್ಗೆ 5 ಗಂಟೆ
ನಮಗೂ ಎಲ್ಲ ಸ್ವಲ್ಪ ಭಯ ಆಗುತ್ತೆ ಸರ್. ಈಗ 5 ಗಂಟೆ ಹಂಗೆ ನಾವು ಸುಮಾರು ಗೇಟ್ ತೆಗಿತೀವಿ. ಆ ಗೇಟು ತೆಗೆದಾಗ ಬಹುಶಃ ಏನೋ ಅದೇ ಉದ್ದೇಶ ಇಟ್ಕೊಂಡು ಬಂದಿರ್ತಾರೆ. ಅವ್ರ ಕೈಯಲ್ಲಿ ರಾಡುಗಳು ಮತ್ತು ಟೂಲ್ ಕಿಟ್ಗಳೆಲ್ಲ ಇದ್ವಂತೆ.
ಲೇಡೀಸು ಯೋಗ ಕ್ಲಾಸಲ್ಲಿ ಇರ್ತಾರೆ.
ಇಲ್ಲಿ ಬೇರೆ ಲೇಡೀಸ್ ಎಲ್ಲ ಸೇರಿ ಇಲ್ಲಿ ಯೋಗ ಕ್ಲಾಸ್ ಮಾಡ್ತಾರೆ ಸರ್. ರೋಟರಿ ಕ್ಲಬ್ ಮೇಲೆ ಹೆಚ್ಚಿಗೆ ಹೆಣ್ಮಕ್ಳೇ ಇರ್ತಾರೆ.
ರೋಟರಿ ಕ್ಲಬ್ಬಲ್ಲಿ ಯೋಗ ಕ್ಲಾಸ್,
ಬಹುಶಃ ಅದು ಏನಾದರೂ ಉದ್ದೇಶ ಇಟ್ಕೊಂಡು ಬಂದಿರ್ಬೋದು.
ಬಂಗಾರ ಚೈನ್ ಕಿತ್ಕೊಳ್ಳೋಕ್ಕೆ ಬಂದಿರ್ಬೋದು ಮೋಸ್ಟ್ಲಿ.
ಅಲ್ಲಿ 3 ಹುಡುಗರು ಅಪ್ರಾಪ್ತ ಹುಡುಗರೇನಂತೆ, ಎಲ್ಲ ಜರ್ಕಿನ್ ಹಾಕ್ಕೊಂಡಿದ್ರು ಅಂತ ಗೊತ್ತಾಯಿತು. ಇವ್ರು ಬೆಳಗ್ಗೆ ತುಂಬ ಭಯ ಬಿದ್ದಿದ್ದಾರೆ ಸರ್, ಇವರೆಲ್ಲ ಇಲ್ಲಿ ಯೋಗಕ್ಕೆ ಬರೋರೆಲ್ಲ. ಮತ್ತು ನನಗೆ ಬೆಳಗ್ಗೆ 6 ಗಂಟೆಗೆ ಆ ವಿಷಯ ಹೇಳಿದರು ನನಗೆ. ಈ ಸುತ್ತಮುತ್ತಲೂ ಈ ಥರದ ಘಟನೆಗಳು ನಡೀತಲೇ ಇರ್ತವೆ ಸರ್. ಈಗ ನಾವು ಇದರಿಂದ ಏನಂದರೆ ಎಲ್ಲರೂ ಎಲ್ಲ ಸಾರ್ವಜನಿಕರೆಲ್ಲ ಸ್ವಲ್ಪ ಎಚ್ಚೆತ್ಕೋಬೇಕಾಗಿದೆ.
CC ಕ್ಯಾಮ್ರಾಗಳು ಅಳವಡಿಸಿ.
ಅದೇ ಈಗ ನಾವು ಅದನ್ನೇ ಮಾಡ್ಬೇಕಂತಿದ್ದೀವಿ ಸರ್. ಇಲ್ಲಿ ನಿಲ್ಸಿದ್ದಾರೆ ಅಂತಂದರೆ ಇದೇ ಸ್ಪಾಟಲ್ಲಿ ನಿಲ್ಸಿದ್ದಾರೆ ಅಂತೆ ಸರ್, 3 ಜನನ ಬಂದು. ಹಂಗಿದ್ದಾಗ ಅವ್ರು ಇಲ್ಲೇ ಏನೋ ಉದ್ದೇಶ ಇಟ್ಕೊಂಡೇ ಬಂದಿರ್ತಾರೆ ಸರ್.
ನಿಮ್ಮ ಹೆಸರು?
ಸರ್ ಶ್ರೀನಿವಾಸ್ ಅಂತ.
ನನ್ನ ಹೆಸರು ಕೃಷ್ಣಪ್ಪ ಅಂತ. ಎಲ್ರಿಗೂ ಒಂದು ವಿಷಯ ತಿಳಿಸೋದೇನೆಂದರೆ, ಬೆಳಗ್ಗೆ 5 ಗಂಟೆಗೆ ಇಲ್ಲಿ ರೋಟರಿ ಕ್ಲಬ್ ಪಕ್ಕದ ಮನೆ ಇದೈತೆ. ಆ ಮನೆ ಮುಂದ್ಗಡೆ ಒಂದು 3 ಜನ ಹುಡುಗರು ಬಂದು ನಿಂತಿದ್ದರು. ನಮ್ಮ ಇದು ಯೋಗಾಸನ ಮೇಡಮ್ ಹೇಳಿದ್ದು. ಆ 3 ಜನ ನಿಂತಿದ್ರಲ್ಲಿ ಒಬ್ಬರು ರ್ಯಾಡ್ ಇಟ್ಕೊಂಡಿದ್ರಂತೆ, ಇನ್ನೊಬ್ಬರು ಸೈಡಲ್ಲಿ ನಿಂತ್ಕೊಂಡಿದ್ದು. ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಅಲ್ಲಿಂದ ಈ ಕಡೆ ಸತ್ಯನಾರಾಯಣ ಸ್ವಾಮಿ ಟೆಂಪಲ್ ಕಡೆ ಒಬ್ಬರು ಬಂದಿದ್ದಾರೆ, ಮತ್ತು ರಸ್ತೆಗೆ ಒಬ್ಬರು ಹೋಗಿದ್ದಾರೆ. ಈ ಥರ ಅಪರಿಚಿತವಾಗಿ ಓಡಾಡ್ತಾರೆ. ಇದರಿಂದ ಎಲ್ಲ ಸಾರ್ವಜನಿಕರು ಇದರಿಂದ ಎಚ್ಚೆತ್ಕೊಂಡು ಬೆಳಗ್ಗೆ ಒಂದಷ್ಟು ಯಾರೋ ಹೆಂಗಸರು ಹೊರಗಡೆ ಬರ್ದಿರ, ಗಂಡಸರು ಮಾತ್ರ ಸ್ವಲ್ಪ ಹೊರಗಡೆ ಬಂದು ಒಂದು ಸ್ವಲ್ಪ ನೋಡಿಕೊಂಡ್ರೆ ಒಳ್ಳೆಯದಾಗತ್ತೆ.
ಒಬ್ಬರು ಹೊರಗಡೆ ಬಂದಾಗ ಜೊತೆಯಲ್ಲಿ ನಾರ ಇಟ್ಕೊಂಡು ಓಡಾಡೋದು ತುಂಬ ಒಳ್ಳೆಯದು. ಸ್ವಲ್ಪ ದಿನ ಎಲ್ಲ ಪೊಲೀಸ್ ವ್ಯವಸ್ಥೆನೆಲ್ಲ ಇದಾಗಿ ತಿಳಿಸ್ಕೊಡ್ತಾರೆ ನಮ್ಮ ಸಾರ್ ಅವರೆಲ್ಲ, ಎಲ್ಲ ಇದಾಗತ್ತೆ, ಎಚ್ಚರಿಕೆಯಿಂದ ಇರಬೇಕಷ್ಟೇ.
ನನ್ನ ಹೆಸರು ವೆಂಕಟೇಶ್ ಬಾಬು ಅಂತ, ಇಲ್ಲೇ ಪೂಲ್ಚಂದ್ ಲೇಔಟಲ್ಲಿರೋದು. ಇವತ್ತು ಬೆಳಗಿನ ಜಾವ ಒಂದು 5 ಗಂಟೆ 5 ಸುಮಾರಿನಲ್ಲಿ ಯಾರೋ 3 ಜನ ಅಪರಿಚಿತರು ಬಂದು ಅಲ್ಲೆಲ್ಲ ಇವ ರಾಡ್ಸು ಇವೆಲ್ಲ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಇದು ಫಸ್ಟ್ ಟೈಮ್ ಅಲ್ಲ, ಇಲ್ಲೆಲ್ಲ ಹಿಂಗೆ ನಡೀತಾನೆ ಇದೆ. ಈಗ ಕೆಲವರೆಲ್ಲ ನೋಡಿ ಇಲ್ಲಿ ಕುತ್ಕೊಂಡು ಡ್ರಿಂಕ್ಸ್ ಕುಡಿತಾ ಇರ್ತಾರೆ. ಇದೆಲ್ಲ ನಾವು ತುಂಬ ಜನಕ್ಕೆ ವಾರ್ನಿಂಗ್ ಮಾಡಿದ್ದೀವಿ, ಆದ್ರೂ ಸ್ವಲ್ಪ ಇದಿದೆ. ಪೊಲೀಸರು ಸ್ವಲ್ಪ ಈ ಕಡೆ ಗಮನ ಕೊಡಬೇಕು, ಸಾರ್ವಜನಿಕರು ಅವ್ರಿಗೆ ಸಹಕಾರ ಮಾಡಿ ಸ್ವಲ್ಪ ಓಡಾಡೋವಾಗೆಲ್ಲ ಜೊತೆಯಲ್ಲಿ ಯಾರನ್ನಾದ್ರೂ ಇಟ್ಕೊಂಡು ಒಬ್ಬೊಬ್ಬರೇ ಇದು ಮಾಡದೆ ಬೆಳಗಿನ ಜಾವ ಬರೋವಾಗ ಎಲ್ಲ ತುಂಬ ಮುಂಜಾಗ್ರತೆ ಕ್ರಮಗಳು ಕೈಗೊಳ್ಳಬೇಕು ಅಂತ ವಿನಂತಿ. ಇದು ಪೊಲೀಸವರು ಹೆಚ್ಚಾಗಿ ಏನೋ ಸಾರ್ವಜನಿಕರಿಗೆ ಇಂಥವ್ರು ಗೊತ್ತಾದಾಗ ಪೊಲೀಸವ್ರಿಗೆ ಇಮಿಡಿಯೇಟಾಗಿ ಮೆಸೇಜು ಕೊಡೋದು ಒಳ್ಳೆಯದು. ಪೊಲೀಸವರು ಸ್ವಲ್ಪ ಬೀಟು ಇವೆಲ್ಲ ಸ್ವಲ್ಪ ಜಾಸ್ತಿ ಮಾಡಿ ಈ ಕಡೆ, ಯಾಕಂದರೆ ಈ ರೋಡಲ್ಲಿ ರಾತ್ರಿ ಎಲ್ಲ ಕುಡುಕರು ಜಾಸ್ತಿ ಕುಡ್ಕೊಂಡು ಇದು ಮಾಡ್ತಾ ಇರ್ತಾರೆ. ರೋಡ್ಗಳಲ್ಲೇ ಇಲ್ಲಿ ಕುಡಿದು ಕುಡಿತಾ ಇರ್ತಾರೆ, ಇದೇ ಜಾಗದಲ್ಲಿ ಕುಡಿತಾ ಇರ್ತಾರೆ. ನಾವೆಷ್ಟೋ ಜನ ಓಡಿಸಿದ್ದೀವಿ ಇಲ್ಲಿ ಇದೇ ಜಾಗದಲ್ಲಿ. ಇದೆಲ್ಲ ಸ್ವಲ್ಪ ಗಮನ ಕೊಡಬೇಕು ಅಂತೇಳಿ ನನ್ನ ಮನವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.